ಏನ ಫೋನ್ ಮಾಡಿದ್ದೆಲ್ಲ?
ಫಾರ್ಮಸಿಗೆ ನೀನ ಕರ್ಸಿ ಅಲ್ಲ?
ನಾ ಕರ್ಸಲ್ನ್ಯಾಕ ಏನು ಫೋನ್ ಹಚ್ಚಿ ಏನೋ ಹಾರಾಡಕತ್ತಿದ್ಲ್ಯಾ, ನನಗ ಧಮಕಿ ಹಾಕತ್ತಿದ್ಲ್ಯಾ?
ಹಾ, ನಾ ನೀನ ಧಮ್ಕಿ ಹಾಕಾತಿ ನನ್ಗ, ನಾ ಧಮ್ಕಿ ಹಾಕಾತಿಲ್ಲ ನಿನ್ಗ.
ನೀನ ಕೈ ಮಾಡಿ ಮಾತಾಡಕ್ ಹೋಗ್ಬೇಡ.
ಏನ?
ನೀ ಫೋನ್ ಹಚ್ಚಿ ನನಗ ಧಮಕಿ ಹಾಕತ್ತಿದಿ.
ಹಾ
ಇಷ್ಟು ವರ್ಷ ಫೋನ್ ಲಿಂಕ್ ದಾಗಿದ್ದಿರ್ಕಿಲ್ಲ, ಆ ಈಗೇನ್ ನಿಂದ ಹೊಸಾದ?
ಹೌದ, ನಾನ ನಮ್ ಹುಡುಗರ್ಗೆ ಕಲೆಕ್ಷನ್ ಕಳ್ಸಿದಾಗ ನೀ ಧಮ್ಕಿ ಹಾಕಿ ಕಳ್ಸಿ.
ಯಾರ? ನಾನ ನಾನ ನಾ ಅಲ್ಲ, ನೀ ಹಾಕಿದಿ.
ನೀನ ನೀನ ಮತ್ತೆ ಯಾರ? ನಾನ ಹಾಕಾಕುತಿಲ್ಲ ಧಮ್ಕಿ.
ಇಲ್ಲ, ನೀನ ಹಾಕಿದಿ.
ಏನ ಈಗ ನೋಡಿ ಈಗ ಎಷ್ಟ್ ಮಾತಾಡತಿ.
ನಮ್ಮ ಹುಡುಗರಿಗೆ ನೀ ಹಾಕಿ ಕಳ್ಸಿದಿ.
ನಾ ಹಾಕಾತಿಲ್ಲ ಮಂಜವ್ವ, ಅರ್ಥ ಮಾಡ್ಕೋ. ನಾ ಧಮ್ಕಿ ಯಾರಿಗೂ ಹಾಕಿಲ್ಲ.
ಏ ಗಂಗವ್ವ, ನೀ ಅರ್ಥ ಮಾಡ್ಕೋ.
ಹಾ, ಈಗ ಮತ್ ನಾನು ಹಾಕಿಲ್ಲ ಮತ್ತೆ ಯಾರ್ ಹಾಕಾತಾರ?
ಹಾ, ಬಾಯ್ ಮಾಡಕ್ ಹೋಗ್ಬೇಡ. ಈಗ ಧಾರವಾಡ ಅಷ್ಟ ಕಲೆಕ್ಷನ್ ಮಾಡ್ಕೊ ಅಂತ ಹೇಳಿದ್ನಿ ನಾ. ನಂದ ಹುಬ್ಳಿ ಐತ, ನಿನಗ ಧಾರವಾಡ ಕೊಟ್ಟಿದ್ನಿ. ನೀ ಯಾರನ್ನ ಕಳಿಸ್ತಿ ಕಲೆಕ್ಷನ್ ಮಾಡ್ಕೊಂಡ್ ಬಾ ಆತ.
ನಾನ ಸ್ವಾತಿ ಕಳಿಸ್ತೇನೆ.
ಹಾ, ಸ್ವಾತಿ?
ಹಾ ಹೌದಾ, ಸ್ವಾತಿಗ.
ನಾನು ಸ್ವಾತಿನ ಕಳಿಸ್ತೇನಲ್ಲ, ಏನಿರ್ಬೋದು ಇದು ಲಿಂಕ್?
ನೀ ಯಾರಿಗೆ ಕಳಿಸ್ತಿ ಮತ್ತ?
ನಾನು ಸ್ವಾತಿನ ಕಳಿಸ್ತೇನೆ.
ಅಲ್ಲ ಇರೋಣ,
ಏ ಇಲ್ಲೇ ಏನೋ ಮಿಸ್ಟೇಕ್ ಆಗೈತ್, ಇಲ್ಲೇ ಏನೋ ಆಗೈತ್. ಸ್ವಾತಿಗ್ ಫೋನ್ ಹಚ್ಚುನು.
ಹಚ್ಚು.
ಹಲೋ ಸ್ವಾತಿ, ಇಲ್ಲಿ ಶಂಕರ್ನಂಗನ ಫಾರ್ಮ್ ಹೌಸ್ ಅದಾವಿ, ಬಾ ಈಗ ಸದ್ಯ. ಹಾ, ಈಗ ಸದ್ಯ ಬರ್ಬೇಕ.
ಎಲ್ಲದಳಂತ?
ಎಲ್ಲ ಹೊರಗದಾಳಂತ, ಬರ್ತಾಳಂತಡಿ, ಬರ್ಲಿ.
ನಾನು ಒಂದ್ಸಲ ಹಚ್ತೇನೆ ತಡಿ, ಕನ್ಫರ್ಮ್ ಮಾಡೋಣ ಈಕಿನ ಹೌದಿಲ್ಲ ಅಂತ.
ಹಚ್ ಹಚ್ ಗೊತ್ತಾಕೈತಿ ಯಾರ್ ಸ್ವಾತಿ, ಏನ್ ಇಬ್ಬಿಬ್ರು ಅದಾರೋ ಏನ್ ಒಬ್ರು ಅದಾರೋ ಗೊತ್ತಾಕೈತಿ.
ಹಲೋ, ಎಲ್ಲದಿ ಸ್ವಾತಿ? ಬಾ ಇಲ್ಲಿ ಫಾರ್ಮಸಿಗೆ ಬಾ, ಶಂಕರ್ನಾಗ್.
ಯಾಕ?
ಎರಡು ಬಕ್ರಾಗಳ ಒಂದ ಕಡೆ ಸಿಕ್ಕಾವ. ಧಾರವಾಡ ಹುಬ್ಬಳ್ಳಿ ಒಂದಾಗಿದಾವ. ಇಷ್ಟ್ ದಿನ ಅವ್ರು ನಡೆಸ್ತಾ ಇರೋ ಸಾಮ್ರಾಜ್ಯಕ್ಕ ನಾವ್ ಒಡೆಯರಾಗತ್ತವ ಈಗ.
ಹಾಂ, ಮೊದಲು
ಇಬ್ರು ಕೂಡ ಫೋನ್ ಹಚ್ಚಿದಾರ ಅಂತಂದ್ರ ಇಬ್ರು ಕೂಡ ಒಂದ ಕಡೆ ಅದಾರ ಅವ್ರ. ಒಂದ ಕಡೆ ಇದ್ಕೊಂಡ್ರ ಬಾ ಅಂತ ಫೋನ್ ಹಚ್ಚಿದಾರ, ನಡಿ ಹೋಗೋಣ.
ನಡಿ ಹಂಗಂದ್ರ.
ಹಾ
ಸ್ವಾತಿ, ಏನ ನೀನಾ?
ನಾನ
ಅಂದ್ರ ಇಬ್ಬರು ಕಡೆ ನೀನ ಕೆಲಸ ಮಾಡಾತಿ?
ಹ್ಮ್ ನಾನ ಕೆಲ್ಸ ಮಾಡತ್ತಿದ್ನಿ, ನಾನನ ಮಾಡಿದೇನಿ.
ಇದೇನಿದು ನಿನ್ನ ಗೆಟಪ?
ನಿಮ್ ಹಂತೆಕಿರೋದು ಕೆಲ್ಸ ಮಾಡಕ್ಕಿದ್ನಲ್ಲ ಅವಾಗ ಡೂಪ್ಲಿಕೇಟ್ ಗೆಟಪ್.
ಹಾ
ಇದೇನೈತ್ಲ ಇದ ಒರಿಜಿನಲ್ ಗೆಟಪ್ ನಂದ.
ಹಾ, ಒರಿಜಿನಲ್ ಗೆಟಪ ಅಂದ್ರ ನೀ ಯಾರ?
ಹ್ಮ್ ಹ್ಮ್ ನಾನ ಯಾರ
ಹಾ
ಒಂದ ಸೆಕೆಂಡ್ ಇಲ್ಲಿ. ಹಾ, ಈಗ
ನಾನ್ ಯಾರ?
ಹಾ
ಹದಿನೈದು ವರ್ಷದ ಹಿಂದ ಏನ್ ಕೆಲ್ಸ ಮಾಡ್ತಿದ್ರಿ ಇಬ್ರು?
ಹಾ,
ಹ್ಮ್ ಯಾರಿಗ್ ಏನೇನು ಮೋಸ ಮಾಡೀರಿ, ಯಾರನ್ ಜೀವನ ಓದ್ ಎಲ್ಲಿ ಹಳ್ಳ ಹಚ್ಚಿರಿ ನೆನ್ಪೈತಿ?
ಏನಾತೀಗ?
<laughs> ಕಮೆಂಡಿ ಅನ್ನೋದು ಕಡಿಮೆ ಆಗಲ್ಲಲ್ಲ,
ಆಗೋದಿಲ್ಲ ನಮಗ್.
ಸತ್ರು ಕಡಿಮೆ ಆಗಂಗಿಲ್ಲ ಅದು.
ಕಮೆಂಡಿನ ಕಡಿಮೆ ನಾ ಮಾಡ್ತೇನೆ. ಹೇಳ್ತಮ್ಮ.
ಶಂಕರ್ನಾಗನ್ ಮಗಳ ನಾ ಅಂದ್ರ ನಮ್ಮ ಅಕ್ಕ, ನಾ ಅವನ್ ಮಗ.
ಹಾ,
ಶಂಕರ್ನಾಗ್ ಮಗಳನ್ನ ಮಗ ನನ್ ತಮ್ಮ.
ಎಲ್ಲ ಆಸ್ತಿ ಇಬ್ರು ತಗೊಂಡ್ಬಿಟ್ರಿ, ನಮಗ ಬಿಕಾರಿ ಹೆಂಗ್ ಮಾಡ್ರಿ. ಒಂದ್ ದಿವ್ಸ ಬಂದ್ ನೋಡ್ರಿ ನಮ್ಗ ಹೆಂಗದೇವ ಅಂತ ಹೇಳಿ ನಾವ ಹದಿನೈದು ನೀರ ಹೇಳ, ನಾರ ಹೇಳ್ತೀನಿ.
ಹದಿನೈದು ಹದಿನೈದು ವರ್ಷ ನೀನ ಹೇಳ.
ಹದಿನೈದು ವರ್ಷ ಆತ್ ನಾವ್ ಹೊರಗ್ ಬಿದ್ದ. ನಾವ್ ಅಪ್ಪ ಸತ್ ಹದಿನೈದು ವರ್ಷ ಆಗ ಬಂತ. ಒಂದ್ಸಲಾರ ಬಂದ್ ನೋಡ್ರಿ ನೀವು.
ನಿಮ್ಮಪ್ಪ ಸತ್ತಿದ್ದ ನನಗೂ ಗೊತ್ತೈತಿ.
ಹಾ ಮತ್.
ನೀವೆಲ್ಲರ ಓಡ್ ಹೋದ್ರ ನಾ ಏನ್ ಮಾಡ್ಲಿ ಅದಕ್ಕ?
ಹ್ಮ್ ನಾವ್
ಆಸ್ತಿ ಅಂತ ಆಸ್ತಿ, ಹೋಗ
ಅಲ್ಲಕ್ಕ.
ಓಡೋಗಿಲ್ಲ, ಮನಿ ಬಿಟ್ಟು ಹೋಗೋಂಗ ನೀವು ಮಾಡಿರಿ.
ನಿಮ್ಮ ಅಪ್ಪನ ಕೇಳೋಗ. ನೀವ್ ಯಾಕೆ ಹೋಗ್ಬೇಕಾಗೈತಿ? ನೀವ್ ಹೋದ್ರಿ ನಾವೇನ್ ಮಾಡೋಣ? ಈಗ ಆಸ್ತಿ ಅನ್ನತ್ತಿರ್ಲ, ಹೋಗ್ ನಿಮ್ಮ ಅಪ್ಪನ ಕೇಳ ಹೋರಿ.
ಹ್ಮ್ ಕೇಳೋದೇನ್ ಉಳ್ದಿಲ್ಲ. ಪ್ರತಿ ಸಲ ಡಾಕ್ಯುಮೆಂಟ್ಸ್ ಎಲ್ಲ ಸ್ವಾತಿ ಅದನ್ ಮಾಡ, ಸ್ವಾತಿ ಇದನ್ ಮಾಡ, ಇವ್ನ ಅಲ್ಲಿ ಒಯ್ಯ, ಅವ್ನ ಇಲ್ಲಿ ತಗೊಂಡ್ ಮಾ ಅಂತ ಅನ್ನುವಾಗ ಪ್ರತಿಯೊಂದ ಮೇಡಮ್ ಸಹಿ ಮಾಡ್ರಿ ಸಹಿ ಮಾಡ್ರಿ ಸಹಿ ಮಾಡ್ರಿ ಅಂತ ಇಬ್ರು ಕಡೆ ಸಹಿ ಮಾಡ್ಸ್ಕೊಂಡ ಎಲ್ಲಾ ಪ್ರತಿಯೊಂದು ಆಸ್ತಿ ಎಲ್ಲಾ ನಂದು ನನ್ನ ತಮ್ಮನ ಹೆಸರ್ಲೆ ಮಾಡ್ಕೊಂಡ್ ಮುಗ್ದೋಗೈತ್.
ಹ್ಮ್ ಹ್ಮ್ ಮೋಸ ನೀವು ನಮಗ್ ಮಾಡಿರಿ? ಏ ಏ ಮೋಸ ನಮಗಾಗೈತಿ. ಯಾಕಂದ್ರೆ ನಿಮ್ಮಪ್ಪ ಮೊದಲ ನನ್ನ ಪ್ರೀತಿ ಮಾಡಿದ್ದ.
ಹಾ, ಮೊದಲ್ ನಿನಗ್ ಪ್ರೀತಿ ಮಾಡ್ಯಾನ ಮಂಜವ್ವ, ನನಗ್ ಫಸ್ಟ್ ಪ್ರೀತಿ ಮಾಡ್ಯಾನ ಶಂಕ್ರ.
ಹಾ, ಏ ನನ್ನ ಫಸ್ಟ್ ಪ್ರೀತಿ ಮಾಡಿದಾನ.
ಅದೇ ಪ್ರೀತಿ ವಿಷಯ ನೀ ಹೇಳೇ ಇಲ್ಲಲ್ಲ.
ನೀ ನನಗ್ ಹೇಳಿದಿ, ನೀನು ಹೇಳಿಲ್ಲಲ್ಲ.
ಏ ನಿಮ್ಮಿಬ್ರು ಪ್ರೀತಿ ನಿನ್ನ ಮಾಡ್ಯಾನೋ ನಿನ್ನ ಮಾಡ್ಯಾನೋ ಅದ್ ನಮಗ್ ಸಂಬಂಧಿಲ್ಲ. ಸದ್ಯಕ್ಕೀಗ ಅಷ್ಟು ನಿಮ್ದು ಆಲ್ ರೌಂಡ್ ಆಸ್ತಿ ಎಲ್ಲ ನಂದು ನನ್ನ ತಮ್ಮನ ಹೆಸರಲ್ಲೇ ಐತ ಅಷ್ಟ.
ಪ್ರೀತಿ ಮಾಡ್ಯಾನ ಅಂತ ಹೇಳ್ತೀಯಲ್ಲ, ನನ್ನ ಮೊದಲು ಪ್ರೀತಿ ಮಾಡ್ಯಾನ. ನಿನ್ನ ಪ್ರೀತಿ ಮಾಡಿದ್ರ ನಿನ್ನ ಮಕ್ಕಳೆಲ್ಲ ತೋರ್ಸ್ಕೊಡ.
ಹಂಗಾದ್ರೆ ಫಸ್ಟ್ ನಿನ್ ಪ್ರೀತಿ ಮಾಡ್ಯಾನ, ನಿನ್ ಮಕ್ಕಳೆಲ್ಲ ಅದಾವ?
ನನಗ ಮಕ್ಕಳ ಆಗ್ಲಿಲ್ಲ,
ಮತ್ತೆ ನನಗೂ ಮಕ್ಕಳಿಲ್ಲ.
ಅದಕ್ಕ ಬ್ಯಾರೆದವ್ರಿಗೆ ಹೋಗಿ ಹುಡ್ಶಾನ್ ಬಂದಿದಾರ ನೋಡಿಲ್ದ ಆಸ್ತಿ ಕೇಳ್ಕೊಂಡು.
ಹಾ, ನಿಂತಾವಿಲ್ಲಿ ಬಂದ್.
ಏ ಫಸ್ಟ್ ನಮ್ಮ ಅಮ್ಮಂಗ್ ಮದ್ವೆ ಮಾಡ್ಕೊಂಡಿದ್ದವ.
ಏ ಫಸ್ಟ್ ನನ್ ಲವ್ ಮಾಡಿದ್ದವ ನಿಮ್ಮಪ್ಪ.
ನಿಮ್ಮನ್ ಲವ್ ಮಾಡಿದ್ರಿ ಎಲ್ದಾವ್ ನಿಮ್ ಮಕ್ಕಳ? ನನ್ ಸರಿಸಾಟಿ ಮಕ್ಕಳು ಬೇಕಿಲ್ಲ, ಎಲ್ಲಿದಾವ?
ನಮ್ಮ ಮಕ್ಕಳ ಆಗಿಲ್ಲ, ಆಗಿಲ್ಲ ನಮ್ಮ ಮಕ್ಕಳ.
ಹ್ಮ್ ನಿಮ್ಮಂತ ದರಿದ್ರ ಗುಣಕ ಮಕ್ಕಳರ ಎಲ್ಲಾಗ್ತಾವ?
ನನಗೂ ಆಗಿಲ್ಲ, ಆಕಿಗೂ ಆಗಿಲ್ಲ.
ಅದಕ್ಕ ನಿಮ್ಮ ದರಿದ್ರ ಮಕ್ಕಳು ಬಂದ ಆಸ್ತಿ ಪಟಾಯಿಸ್ಕೊಂಡಿರಿ.
ಥೂ ನಿಮ್ಮನ್ನ.
ಹಾ,
ಆಸ್ತಿ ಬೇಕಾಗಿದ್ರ ಯಾವತ್ತೋ ಪಟಾಯಿಸ್ಕೊತಿದ್ವಿ. ನಿಮಗ್ ಬುದ್ಧಿ ಕಲ್ಸೋ ಸಂಬಂಧಾಗ ಇಷ್ಟು ವರ್ಷ ಕಣ್ಣಿಗ್ ನಿದ್ದಿಲ್ದ ನಮ್ ತಮ್ಮ ಹೊರದೇಶದಾಗ ದುಡ್ಕೊಂಬಂದಾನ. ತ್ರಾಸ್ ತುಂಡಕಿ ನಾನ ನನ್ನ ತಮ್ಮನ ಸಣ್ಣ ವಯಸ್ಸಾಗಿದ್ದಾಗಿಂದ ಹೊರದೇಶದಾಗ ಇಟ್ಟಾಕಿ.
ಹೋಲ್ ಬಿಡ, ನನಗ್ ಮಕ್ಕಳಾಗಿದ್ರು ನಿನ್ ವಯಸ್ಸಿನವ್ರ ಇರ್ತಿರ್ಲ, ಈಗ ನೀವ ನನ್ನ ಮಕ್ಕಳಂತ ಅನ್ಕೊಂಡ.
ಬ್ಯಾಡ ಬ್ಯಾಡವಾ, ನಮ್ಮ ಆಸ್ತಿ ನಮ್ಮ ಮೇಲೆ ಐತಿ, ನೀವು ಬೇಡ ಬೇಡ.
ನಾವ್ ಹೆಂಗ್ ಇಡೀ ದಿನ ಬಿಕ್ಕಾರಿಗತೆ ಅಡ್ಡಾಡಿದ್ವಿಲ್ಲ, ಇನ್ ಮುಂದ್ ನೀವ್ ಅಡ್ಡಾಡಂತ.
ಈಗ ನೀವು ಅಡ್ಡಾಡ್ರಿ.
ಏನೋ ಹಂಗ ನಿಂತಿಲ್ಲ, ಇಷ್ಟಿನ ತಿಂದಿದ್ದು ಉಂಡಿದ್ದ ಋಣ ಮರ್ತ್ ಬಿಟ್ಟೆನ? ತೆಗೀಗಾನ ಹಾರ್ಸಕೇನ.
ನಿನಗೊಂದ್ ಫೇಶಿಯಲ್ ಹೇಳ್ಬೇಕನ?
ಹ್ಞೂ ಮೇಡಮ್.
ತೆಗಿ ಗನ್ನ.
ಏ ಯಾಕ್ರ
ನಾವು ನಿಮ್ಮ ಕುರುಗಳಲ್ಲ, ನಮ್ಮ ಅಕ್ಕ ಮಸಿದ್ದ ಕುರುಗಳು. ಏ ಬರ್ರಿ ಹೆಚ್ಚ ಕಡೆ.
ಮಂಜವ್ವ,
ಇವ ನಾಯಿಗಳಿಗಿರೋ ಕಿಮ್ಮತ್ತ ಇವಕ್ಕಿಲ್ಲ.
ಹೇ,
ಛೇ!
ನೀವ್ ಎಷ್ಟೈತ್ಲಾ ನಿಯತ್ತಾಗಿದ್ರಲ್ಲ ಅಷ್ಟ್ ನಿಯತ್ತಾಗ ಅವ್ರು ಅದಾರ. ನಿಮ್ ಯೋಗ್ಯತೆಗೆ ಬರಬ್ಬರ ಐತಿ. ಇನ್ನಲ್ಲ ಇನ್ನ ಕೊಡ್ತಾ ಇರ್ತೀವಿ, ತಗೋತಾ ಇರ್ಬೇಕ.
ಹೇ. ಏ ಬಾ ಇಲ್ಲಿ ಗಂಗವ್, ನಿನ್ ಜೊತೆ ಮಾತಾಡ್ದೈತಿ. ಅಲ್ಲ, ನಾವ ಎಂಥ ಪರಿಸ್ಥಿತಿ ಆಗಿದ್ದೀವಿ, ನಮಗ ಎಂಥ ಪರಿಸ್ಥಿತಿ ಬಂತ, ನಾವು ಎಷ್ಟು ರಿಚ್ ಆಗಿ ಬರ್ದೀವಿ, ಈಗ ಇಂಥ ಬೀದಿ ಪಾಲಾಗೋ ಪರಿಸ್ಥಿತಿ ಬಂತು ನಮಗ. ಈಗ ಅವ್ರಿಗೆ ತಾಯಿ ತಂದೆ ಇಲ್ಲ, ನಮಗ ಮಕ್ಕಳಿಲ್ಲ. ಈಗ ಹೆಂಗಾರೆ ಮಾಡಿ ಅವ್ರನ್ನ ನಮ್ಮನ್ನ ಒಲ್ಸ್ಕೊಳಂಗ್ ಮಾಡೋಣ.
ಅವ್ರು ಒಪ್ಕೋಬೇಕಲ್ಲ ಈಗ ನಮಗ ತಾಯಿ ಅಂತೇಳಿ.
ಅವ್ರ ಒಪ್ಕೊಳಂಗ ನಾ ಮಾಡ್ತೀನಿ ಬಾ. ಅಲ್ಲ, ಮಕ್ಕಳ ಯಾವ ತಾಯಿಗೆ ಸಹಿತ ಸೋಲೋದಿಲ್ಲ ಹೇಳು? ತಾಯಿಗೆ ಸೋತ ಸೋಲ್ತಾರಲ್ಲ.
ಹ್ಮ್ ಈಗ ನೀನ ಒಪ್ಪಿಸ್ಬೇಕೀಗ, ನೀನ ಒಪ್ಪಿಸ್ಬೇಕು.
ಬಾ, ನೀವಿಬ್ರು ತಾಯಿ ತಂದೆ ಇಲ್ಲದ ಮಕ್ಕಳದಿರಿ, ನಮಗೂ ಮಕ್ಕಳಿಲ್ಲ.
ಅಂಚೆ
ನಿಮ್ಮಪ್ಪ ನಮ್ಮನ್ನೂ ಪ್ರೀತಿ ಮಾಡಿದಾನ, ನಿಮ್ಮ ಅವ್ವನೂ ಪ್ರೀತಿ ಮಾಡಿದಾನ. ಹಂಗಂತ ಹೇಳಿ ನಿಮ್ಮನೇನು ಒಕ್ಕೊಡಂಗಿಲ್ಲ. ನೀವ ನಮ್ಮ ಮಕ್ಕಳು, ಅರ್ಥ ಮಾಡ್ಕೋರಿ. ನಮ್ಮನ್ನ ಅವ್ವ ಅಂತ ಕರೀರಿ. ಕರಿತಿರ್ಲ? ಅವ್ವ ಅಂತಿರ್ಲ?
ನಾವ್ ಸ್ವಲ್ಪ ವಿಚಾರ ಮಾಡ,
ಎಲ್ಲಾ ಮರ್ತ ಬಿಡ ಸ್ವಾತಿ, ಈಗ ಎಲ್ಲಾ ಮರ್ತ ಈಗ ನಾವ ಇಬ್ರು ತಾಯಿಂದ್ರ ಅಂತ ಹೇಳಿ ಒಪ್ಕೊ.
ಒಂದ್ ಐದ್ ನಿಮಿಷ ಟೈಮ್ ಕೊಡ್ರಿ, ನನ್ ನಮ್ ತಮ್ಮನ್ ಜೋಡಿ ಮಾತಾಡ್ತೇನೆ.
ಇಷ್ಟ್ ದಿನ ನಿನ್ ತಂಗಿ ಥರ ನಾನು ನೋಡೇನಿ, ಆದ್ರ ನಿಮ್ ಮಗಳಂತ ಗೊತ್ತಿದ್ರಿಕಿಲ್ಲ. ನೀ ಯಾವತ್ತಿದ್ರು ನನ್ನ ಮಗಳನ.
ನಮ್ಮ ಹಡ ತಾಯಿಗಳಿಗೆ ನಾವ್ ಯಾರಂತ ಗೊತ್ತಾಗೋದು. ಅವ್ರ ಕಳ್ಳ ಚಲೋ ಅನ್ವಲ್ವ? ಹಾ, ನಮ್ಮ ಮಕ್ಳಿಲ್ಲ ನಮ್ಮ ಮಕ್ಳಿಲ್ಲ ಕಳ್ತಾವ ಹಂಗ ಹಿಂಗ ಅನ್ನೋದು. ಅವ್ರು ಯಾಕೆ ಅರ್ಥ ಆಗೋತ ಮಕ್ಕಳು ನಾವ ಅನ್ನೋದು? ಗಂಗೂಬಾಯಿ ಮಗ ನೀನು, ಮಂಜುಳಾ ಮಗಳ ನಾ. ಅದೇನ್ ಮಾಡೋದ? ಅವ್ರ ಕಳ್ಳ ಚಲೋ ಅನ್ನೋದು.
ಅಲ್ಲಕ್ಕ, ಗಂಗೂಬಾಯಿ ಮಗ ಅಂತೇಳಿ ನಂದ ಗುರುತಿದ್ವಲ್ಲ ನಮ್ಮ ಅವ್ವ, ನೀನ ಯೋಚನೆ ಮಾಡ್ತಿ?
ಹ್ಮ್ ಹ್ಮ್ ಏನ್ ಯೋಚನೆ ಮಾಡಂಗಿಲ್ಲ. ಅಷ್ಟು ಪ್ರೀತ್ಲೆ ನನ್ನ ನಿಮ್
ಗುರ್ತಾನ ಇಡಾತಿಲ್ಲ ನಮ್ಮ ಅವ್ವ ನನಗ.
ಸ್ವಂತ ಮಕ್ಳ ಜೊತೆ ನೋಡ್ಕೊತ ಅನ್ನತಾರಲ್ಲ, ಸಾಕ್. ಇಂತೇನ್ ಹೆಚ್ಚಿನ ಪ್ರೀತಿ. ಸೋತ್ ಬಿಡೋನು, ಸೋತ ಅವ್ರಿಗೆ ಒಂದು ತಾಯಿಗಳ ಸ್ಥಾನ ಕೊಟ್ಬಿಡೋನು. ತಂದೆ ಅಂದ್ರೂ ಇಲ್ಲ. ಈಗ ಅವ್ರು ಬಿಟ್ರೆ ನಮ್ಗಾರ ಯಾರದಾರ?
ಯಾರಿಲ್ಲ ಅಕ್ಕ, ಮತ್ತೆ ಅವ್ರು ಬಿಟ್ರೆ.
ಬಾ.
ಏನ್ ವಿಚಾರ ಮಾಡದಿ?
ಹ್ಮ್ ನಮ್ಗಾರ ಯಾರದಾರವ? ನಿಮ್ಮನ್ ಬಿಟ್ರ ನಮ್ಗಾರ ಯಾರದಾರ? ಹ್ಮ್ ನಮ್ಗಾರ ಆಸ್ತಿ ತಗೊಂಡ್ ಏನ್ ಮಾಡ್ಬೇಕ? ತಾಯಿ ಪ್ರೀತಿ ನೀವಾಗ್ಲೇ ಕೊಡ್ತಾರೆ ಅಂತ ಅನ್ನುವಾಗ ನಮಗ್ ಏನ್ ಹೇಳ್ಬೇಕು ಗೊತ್ತಿಲ್ಲ.
ಇಲ್ಲ, ಇಷ್ಟು ದಿನ ನಮಗ ಆಸ್ತಿ ಬಂಗಾರ ಬೆಳ್ಳಿ ಅಂತ ಏನೇನೋ ರೊಕ್ಕ ಅಂತ ಏನೇನೋ ಹುಚ್ಚಿಡ್ದಿತ್ತು. ಆದ್ರ ಮಕ್ಕಳ ಪ್ರೀತಿ ಏನ್ ಅನ್ನೋದ ಗೊತ್ತಾಗ್ಲಿಲ್ಲ. ಈಗ ನಿಮ್ಮನ್ನ ನೋಡಿದ್ಮೇಲೆ ನಮ್ಮ ಕಳ್ಳ ಚುರ್ರ ಅನ್ನತೈತಿ. ನಮಗೆ ಈ ಬಂಗಾರ ಆಸ್ತಿ ಪಾಸ್ತಿ ಏನು ಬೇಡ, ನನಗ ನೀವಿಬ್ರು ಬೇಕು.
ಬಿಡವ್ವ, ಒಂದ್ ಮಾತು ಹೇಳ್ದೇನೆ ಕೇಳಲ್ಲಿ.
ಹ್ಮ್
ಗಂಗೂಬಾಯಿನ ಮಗ ನಾನ, ಸ್ವಾತಿ ಅಕ್ಕ ಅವ್ರವ್ವ ಅವ್ರ.
ಹಾ
ಹಾ
ಇಷ್ಟು ದಿವಸ ನಾವ ಬ್ಯಾರೆ ಕಡೆ ಇದ್ದೀವಿ ಅಂತ ಹೇಳಿ ನಿಮಗೆ ಗುರುತಾಗ್ಲಿಲ್ಲ ಅದ. ನಿಮಗ ಬುದ್ಧಿನೂ ಬಂತ, ನಾವು ಚಲೋನು ಆದ್ವಿ ಈಗ.
ನೀವು ಹ್ಮ್
ನಿಜ?
ಕರೇನಾ?
ನನ್ನ ನನ್ನ
ನೀವ
ಹಾ,
ಮಗಳ ನೀ?
ಹ್ಮ್ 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 ನೀವ ಬಂಗಾರ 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 ರೊಕ್ಕ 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 ಅಂತ ಅನ್ನೋದಕ್ಕಾಗಿ ನೀವು ಹುಟ್ಟಿದಾಗ ಅಪ್ಪ ನಿಮ್ ಮುಂದ ಅಂದ ಗೊತ್ತಾ, ಸತೈತಿ ಕೂಸಿಲ್ಲ ಅಂತ ಹೇಳಿ ನನ್ನ ತಗೊಂಡೋಗಿ ಎಲ್ಲೋ ಓದ್ಸಾಕಿಟ್ಟ.
ನನ್ನ ಮಗಳ, ನಮ್ಮ ಮಕ್ಕಳ, ನಮ್ಮ ಮಕ್ಕಳ ಆಗಿಲ್ಲ ಅಂತ ತಿಳ್ಕೊಂಡಿದ್ನೆ.
ಅವ್ರಿಗೆ ಅವ್ರ ಸೊಕ್ಕ ಬರ್ಬಾರ್ದು ಅಂತ ಹೇಳಿ ತಮ್ಮನ್ ತಗೊಂಡ್ ಹೋಗಿ ಹೊರದೇಶದಾಗ ಓದ್ಸಾಕಿಟ್ರ. ಯಾಕ್ ಗೊತ್ತಾ? ನಿಮ್ಮಲ್ಲಿರೋ ಅಹಂಕಾರ, ನಿಮ್ಮಲ್ಲಿರೋ ಸೊಕ್ಕ, ನಾನು ನಂದು ಅನ್ನೋದು ನಿಮ್ಮ ಸೊಕ್ಕ ಬಿಡಿಸ್ಬೇಕಂತ ಹೇಳಿ ನಮ್ಮಪ್ಪ ನಮ್ಮನ್ನ ಅಲ್ಲೆಲ್ಲ ಓದ್ಸಾಕ್ ಹಚ್ಚಿದ.
ತಪ್ಪಾತ್, ನಾವು ದೊಡ್ಡ ತಪ್ಪು ಮಾಡಿದೆವು, ದೊಡ್ಡ ತಪ್ಪು ಮಾಡಿದೆವು. ಈಗಾರ ಗೊತ್ತಾತ್ಲ ನಮ್ಮ ಮಕ್ಕಳು ನೀವು ಅಂತ ಗೊತ್ತಾತ್ಲ. ಇದಕ್ಕಿಂತ ಹೆಚ್ಚು ನಮ್ಗೆ ಏನು ಬೇಡ, ನಮ್ಗೆ ಈ ಆಸ್ತಿ ಪಾಸ್ತಿ ಬಂಗಾರ ಬೆಳ್ಳಿ ಏನು ಬೇಡ, ನಮಗೆ ನೀವಿಬ್ರು ಬೇಕಷ್ಟ.
ಹಾಪ.
ನಿನಗೆ ಅಮೇರಿಕಾಲಿಂತ್ರ ಒಂದು ಗಿಫ್ಟ್ ತಂದೆ ತಡಿ, ತರ್ತೇನೆ.
ಹ್ಮ್
ಬಕ್ರಾ ಬಕ್ರಾ ಅಂತೇಳಿ ತಾವ ಬಕ್ರಾ ಆಗ್ಯಾವು. ತಾವೆಲ್ಲ ಇಬ್ರು ಒಂದಾದ್ರವ್ರ ತಲೆ ಕೆಡ್ಸ್ಕೊಂಬೇಡ. ಹೋಗಿ ಸೀದಾ ಅವ್ರ ಹಣಿ ಪಟ್ಟಿಗೆ ಗನ್ ಇಡೋಣ. ಎಟ್ಟೆಲ್ಲ ಬಂಗಾರ ಎಷ್ಟೈತೆ ಎಲ್ಲ ದೋಚ್ಕೊಂಡು ಹೋಗ್ಬಿಡೋಣ ನಡಿ.
ಏ ಮಂಜ, ಎಲ್ಲಿ ಹೋಗಿದ್ದಾನೆ? ನೋಡಿಲಿಗ ನಮ್ಮ ಮಕ್ಕಳು ಸಿಕ್ಕು ನಮಗ, ನಾವು ಹೆತ್ತ ಮಕ್ಕಳ.
ಹೌದು.
ಹಾ ಹೋಗು, ಒಂದ್ ದಿವಸ ನೀರ್ ತಗೊಂಡ್ಬಿಡ.
ನೀರ್ ತುಂಬ ಹೋಗ್ ಒಂದ್ ಬಾ.
ನಮಗಂತೂ ಹತ್ತ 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 ಸಾಕಾಗೈತಿ, ಅಷ್ಟ್ ಖುಷಿನೂ ಆಗೈತಿ ನಮಗ.
ಹ್ಞೂ ಮೇಡಮ್ ಮಂದಿಗೆ ನೀರ್ ಬೇಕಾ?
ಹಾ
ನೀರ್ ತೊಗೊಂಬರ್ತೇವೆ. ಸೆಂಟಿಮೆಂಟ್ ಡೈಲಾಗ್ ಇವೆಲ್ಲ ನಮಗ್ ಬಕ್ರಾ ನಾಯಿ ಏನ್ ಮರ್ಯಾದಿಲ್ಲ ನಮ್ಗ. ಏ ಮಂಜ ತಕೋಲಿ ಎಲ್ಲಾ ಬಂಗಾರ ಎಲ್ಲಾ ಒಡವೆ ತಕೋ.
ಹಾ
ಏ ಏನ್ ಮಾಡತ್ತೀರಿ?
ಏ ಏ ಇದು ಇಲ್ಲ, ಇಷ್ಟೊತ್ತ ಇಷ್ಟ ಎಲ್ಲಾ ಪೂರ್ತಿ ಸ್ಕಿಟ್ನಾಗ ಕೇಳಿದೀವಿ ನಿಂದ, ಇನ್ಮ್ಯಾಗ ನಮ್ದು ಕೇಳ.
ಏ ಎಲ್ಲಾ ತಕ್ಕೊಂಬರ್ರಿ, ಅದ್ ಬಂಗಾರ ಎಲ್ಲಾ ತಗೊಂಡ್ ಕೊಡ್ರಿ.
ಏನ್ ನಮಗ ಹೊಳೆದಿದ್ರಿ ನಮ್ಮ ಮಕ್ಕಳಿಗೆ?
ಹ್ಮ್ ನಾ ಹೇಳಿದ್ನಲ್ಲವಾ ಉಂಡು ಮನಿ ಜಂತಿ ಅನಸ್ತಾರ ಅಂತ ಹೇಳಿ.
ಹೌದು,
ಇದ ನೋಡ, ಇದಕ್ಕ ಅಂತಾರ ಉಂಡು ಮನಿ ಜಂತಿ ಅನ್ಸೋದು ಅಂತ ಹೇಳಿ.
ಏ ಮಂಜ ಏನ್ ನೋಡಾಕತ್ತಿ? ತಕೋ ಪಟ್ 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 ತಕೋ ಎಲ್ಲ.
ಹೇ
ಬಂಗಾರ ತೆಗೀರಿ ಎಲ್ಲ.
ಈಗ ನಿಮ್ದು ಏನ್ರ ಕೈಗಿ ಬಂತಂದ್ರ ಮತ್ತೆ ಶೂಟ್ ಹಾಕಿ.
ಹೌದಿಲ್ಲ, ಮಕ್ಕಳಿಗೆ ಏನು ಮಾಡ್ಬೇಡ್ರಿ ನೀವು.
ಏ ಬಸ್ಯಾ ಬಾಯಿಲೆ ನೀ ಬಾಯಿ ಕಡೆ ನಾ ಗನ್ ಹಿಡಿತೀನಿ, ನೀ ಎಲ್ಲ ತಕ್ಕೋ ತೊಂಬ ಇಲ್ಲಿ.
ಓಯ್, ತಾಯಿಗ್ ಗನ್ ಹಿಡ್ಕಂದ್ರ ಮುಂಚೆ ಮಗ ಕೇಳ್ಬೇಕಿತ್ತಿಲ್ಲವ್ರ. ಅವ ಗನ್ ತಕ್ಕೋ ಎಲ್ಲ.
ತೊಂಬ ಇಲ್ಲಿ, ತೊಗೊಂಬಂದ ಇಲ್ಲಿ ಇಲ್ಲಿ ಗಿಡ ಗನ್.
ಕುಂದ್ರು ಅಲ್ಲಿ, ಕುಂದ್ರು ಅಲ್ಲಿ. ಏನ್ ಮಾಡತ್ತಿದ್ದಿ? ಬಂಗಾರ ತಕೊಳತ್ತಿದ್ದಿ?
ಹಾ.
ಹೇಳಕ್ಕ ಅವ್ರಿಗೆ.
ಏನ ಅದು ನಾ ಇರಾಕಾಗ್ಲೇ ನಮ್ಮ ಅವ್ವಗಳಿಗೆ ಗಣ್ಣು ಹಿಡಿಸ್ ದೊಡ್ಡವದೆ ನೀನ? ಹಲೋ, ನಿನ್ನಂತಾರ ಭಾಳ ಜನ ಬಂದ್ ಹೋಗಿದಾರ ನಮ್ ಲೈಫ್ದಾಗ. ಮಗನ ಉಂಡು ಮನಿ ಜಂತಿ ಅನ್ಸೋದ ಆಗು ಇತ್ತು ಈಗೂ ಇತ್ತು ಅನ್ನೋದು ಗೊತ್ತೈತ್ ನನಗ. ಆದ್ರ ನನ್ನ ಮುಂದೆ ಇಂಥ ನಾಟಕ ನಡ್ಸಕೋಬೇಡ. ಕಡಿದ ಇನ್ನೊಂದ್ಸಲ ಏನಾರ ಅಪ್ಪಿ ತಪ್ಪಿ ನಮ್ಮ ಉಲ್ಟಾ ಏನಾರ ಹೊಳಿದ್ರ ಊರಿಗೆ ಹೆಸರಿಲ್ದಂಗ ಆಗ ಹೋಗ್ತಿ, ನೆನಪಿಟ್ಕೋ. ತಾಯುತನ ನಾ ಹೇಳ್ದಂಗ ಕೇಳ್ಕೊಂಡ ಕಾಲಡಿ ಕೆಲಸ ಮಾಡ್ಕೊಂಡಿರ್ಬೇಕ, ಗೊತ್ತಾತಿಲ್ಲ? ತಿಳ್ಕೊಂಡ್ ಜೀವನ ಮಾಡು. ಅಮ್ಮ ನಡಿ.
ಹ್ಮ್.
ಹೆಂಗದಾರ ನನ್ನ ಮಕ್ಕಳ? ಹುಲಿ ಹುಲಿ ಆಗ್ಯಾವ.